ನೋಡಿದ್ರಲ್ಲ ವೀಕ್ಷಕರೇ, ಸದ್ಯ ಇವತ್ತಿನ ಎಪಿಸೋಡಲ್ಲಿ ಇದು ಪ್ರಸಾರ ಮಾಡ್ತಾರಾ ಇಲ್ವಾ ಗೊತ್ತಿಲ್ಲ. ಇಲ್ಲಿ ಸಖತ್ತಾಗಿದೆ ಈ ಒಂದು ಸೀನ್ ಅಂತಲೇ ಹೇಳ್ಬೋದು. ನಿನ್ನೆ ಒಂದು ಮೊದಲನೇ ಟಾಸ್ಕ್ ಅಂತ ಏನು ಕೊಟ್ಟರು, ಇಲ್ಲಿ ಅಶ್ವಿನಿ ಅವರು ಮತ್ತಿಲ್ಲಿ ಚೈತ್ರ ಕುಂದಾಪುರ ಅವರು ಸಿಕ್ಕಾಪಟ್ಟೆ ಜಗಳ ಆಡ್ತಾರೆ, ಅರ್ಚಾಡ್ತಾರೆ, ಕಿರ್ಚಾಡ್ತಾರೆ, ಪರ್ಚಾಡ್ತಾರೆ, ಎಲ್ಲನೂ ಕೂಡ ಆಯಿತು. ಸ್ವಲ್ಪ ಚೈತ್ರ ಕುಂದಾಪುರ ಅವರು ಸ್ವಲ್ಪ ಓವರ್ ಆಗಿ ರಿಯಾಕ್ಟ್ ಮಾಡಿದ್ದಾರೆ ಅಂತ ಅವ್ರಿಗೂ ಕೂಡ ಇಲ್ಲಿ ಗೊತ್ತಿದೆ. ಯಾಕಂದ್ರೆ ಅಯ್ಯಯ್ಯೋ ಅಮ್ಮಮ್ಮೋ ನನಗೆ ಹೊಡೆದ್ಬಿಟ್ರು, ನನಗೆ ಉಗಿದ್ಬಿಟ್ರು ಅಂತ ಅಂದ್ಬಿಟ್ಟು ಅರ್ಚಾಡಿದ್ರು. ಇದೆಲ್ಲ ಆದಮೇಲೆ ಬೆಳಿಗ್ಗೆ ಎದ್ದಿದ ತಕ್ಷಣ ನಾರ್ಮಲಾಗಿ ಎಲ್ಲರೂ ಕೂಡ ಡ್ಯಾನ್ಸ್ ಆಡಿದ್ರು, ಸಾಂಗ್ ಆಡಿದ್ರು, ಟಿಫನ್ ಕೂಡ ಇಲ್ಲಿ ಆಯಿತು. ಅಶ್ವಿನಿ ಅವರು ಅಷ್ಟೊಂದು ಓವರ್ ಆಗಿ ರಿಯಾಕ್ಟ್ ಮಾಡಲಿಲ್ಲ. ಕೈಗೆ ಇಲ್ಲಿ ಚೈತ್ರ ಅವರು ಕೂಡ ಪರ್ಚಿದ್ರು, ಹೌದು, ಅವ್ರು ಬ್ಯಾಂಡೇಜ್ ಕೂಡ ಇಲ್ಲಿ ಹಾಕೊಂಡಿದ್ರು ಅಶ್ವಿನಿ ಅವರು. ಸದ್ಯ ಇಲ್ಲಿ ಏನಾಯಿತು ಅಂತಂದರೆ, ಯಾರು ಇಲ್ಲ ಅಂತ ನೋಡ್ಕೊಂಬಿಟ್ಟು, ಅಂದರೆ ಯಾರ್ಯಾರು ಎಲ್ಲೆಲ್ಲಿದ್ದಾರೆ ಅಂತ ನೋಡ್ಕೊಂಬಿಟ್ಟು ಇಲ್ಲಿ ಗಿಲ್ಲಿಯವರು ಒಬ್ಬರು ಮಾತ್ರ ಅಲ್ಲಿ ನೋಡ್ತಾ ಇದ್ರಂತೆ. ಸ್ವಲ್ಪ ಇಲ್ಲಿ ಇದ್ರೆ ಪರವಾಗಿಲ್ಲ ಅಂತ ಹೋಗ್ಬಿಟ್ಟು ಅಶ್ವಿನಿ ಅವ್ರಿಗೆ ಹೋಗ್ಬಿಟ್ಟು ಸಾರಿ ಅಂತಂದ್ಬಿಟ್ಟು ತಪ್ಪಾಯ್ತು ಅಂತ ಕೇಳ್ಬಿಟ್ಟು ಕಾಲ್ಗೆ ಬಿದ್ರಂತೆ. ಅದನ್ನ ಗಿಲ್ಲಿ ನಾಟ ಅವರು ನೋಡಿದ್ದಾರೆ. ಇನ್ನು ಇದಾಗಿದ ತಕ್ಷಣ ಪ್ರತಿಯೊಬ್ಬರಿಗೂ ಕೂಡ ಗಿಲ್ಲಿ ನಾಟ ಅವರು ಎಲ್ಲರ ಹತ್ರನೂ ಕೂಡ ಇಲ್ಲಿ ಹೇಳ್ಕೊಂಡು ಬರ್ತಾರೆ. ಇನ್ನು ಆ ಒಂದು ಸೀನ್ ಹೇಗಿತ್ತು ಅಂತಂದ್ಬಿಟ್ಟು ರಜತ್ ಅವರು ಮಿಸ್ ಮಾಡ್ಕೊಂಡಿದ್ರು. ರಜತ್ ಅವರು ಸ್ನಾನಕ್ಕೆ ಹೋಗಿದ್ರಂತೆ. ಅದಕ್ಕೋಸ್ಕರ ಇಷ್ಟೆಲ್ಲ ಸೀನ್ ಆಗೋಯ್ತಾ ನಾನು ಸ್ನಾನದಿಂದ ಬರೋಷ್ಟಿಗೆ ಅಂತ ಅಂದ್ಬಿಟ್ಟು ಇಲ್ಲಿ ರಜತ್ ಅವರು ಕೇಳ್ತಾರೆ. ಅದಕ್ಕೆ ಈ ಒಂದು ಸೀನ್ ಹೇಗಿತ್ತು ಅಂತ ಅಂದ್ಬಿಟ್ಟು ಕಾವ್ಯ ಅವರು ಮತ್ತೆ ಇಲ್ಲಿ ಗಿಲ್ಲಿ ಅವರು ರೀಕ್ರಿಯೇಟ್ ಮಾಡಿ ತೋರಿಸ್ತಾರೆ. ಇಲ್ಲಿ ನಾನೇ ಅಶ್ವಿನಿ ಅಂತ ಅಂದ್ಬಿಟ್ಟು ಮತ್ತೆ ಇವರು ಚೈತ್ರ ಕುಂದಾಪುರ ಅವರು ಅಂತ ಇಲ್ಲಿ ತೋರಿಸ್ತಾರೆ. ಇಬ್ರು ಇಲ್ಲಿ ಅಳ್ತಾರಂತೆ, ಅವರು ಕೂಡ ಸಮಾಧಾನ ಮಾಡ್ತಾರಂತೆ, ಕಣ್ಣೀರು ಒರೆಸ್ತಾರಂತೆ ಅಶ್ವಿನಿ ಅವರು ಕೂಡ. ಹೌದು, ಇಲ್ಲಿ ಚೈತ್ರ ಅವರು ಬೇಕು ಬೇಕು ಅಂತ ಯಾರು ನೋಡಬಾರ್ದು ಅಂತ ಅಂದ್ಬಿಟ್ಟು ಅಲ್ಲಿ ಹೋಗಿ ಸಾರಿ ಕೇಳಿದ್ದಾರೆ. ಎಲ್ಲರ ಮುಂದೆ ಸಾರಿ ಕೇಳಿದ್ರೆ ಮುಗ್ದೋಗಿರೋದು, ಆದರೆ ಯಾರು ನೋಡಬಾರ್ದು ಅಂತ ಸಾರಿ ಕೇಳಿದ್ರಲ್ಲ. ಬಟ್ ಈ ಒಂದು ಸೀನು ಸಖತ್ತಾಗಿದೆ ನೋಡೋಕ್ಕಂತೂ. ಇಲ್ಲಿ ರೀಕ್ರಿಯೇಟ್ ಮಾಡಿದ್ರಲ್ಲ ಕಾವ್ಯ ಅವರು ಮತ್ತು ಇಲ್ಲಿ ಗಿಲ್ಲಿ ಅವರು, ಸಿಕ್ಕಿದ್ದೆ ಚಾನ್ಸು ಅಂತ ಸರಿಯಾಗಿ ಇಲ್ಲಿ ಆಟ ಆಡಿಸ್ತಾ ಇದ್ದಾರೆ ಚೈತ್ರ ಅವ್ರಿಗೆ. ನೋಡೋಣ, ಚೈತ್ರ ಅವರಂತೂ ಸಿಕ್ಕಾಪಟ್ಟೆ ಉರ್ಕೊಂಡಿದ್ದಾರೆ. ಅದರಲ್ಲೂ ಕೂಡ ಗಿಲ್ಲಿ ನಟ ಅವರು ಎಲ್ಲರ ಹತ್ರನೂ ಕೂಡ ಇಲ್ಲಿ ಯಾರ್ಯಾರು ಆ ಸೀನ ನೋಡಿಲ್ವೋ ರಜತ್ ಅವ್ರ ಹತ್ರ ಹೇಳ್ತಾರೆ, ಸ್ಪಂದನ ಅವ್ರ ಹತ್ರ ಹೇಳ್ತಾರೆ, ಕಾವ್ಯ ಅವ್ರ ಹತ್ರ ಹೇಳ್ತಾರೆ, ಧನುಷ್ ಅವ್ರ ಹತ್ರ ಹೇಳ್ತಾರೆ. ಮನೇಲಿ ಪ್ರತಿಯೊಬ್ಬರ ಹತ್ರನೂ ಕೂಡ ಚೈತ್ರ ಅವರು ಈ ರೀತಿ ಮಾಡಿದ್ರು, ಸಾರಿ ಕೇಳಿದ್ರು, ಎಂಥ ಒಂದು ಸೀನ್ ಇತ್ತು, ಎಲ್ಲ ಮಿಸ್ ಮಾಡ್ಕೊಂಬಿಟ್ರಿ ಅಂತ ಅಂದ್ಬಿಟ್ಟು ಇಲ್ಲಿ ರೇಗಿಸ್ತಾ ಇದ್ದಾರೆ. ಅದಕ್ಕೆ ಚೈತ್ರ ಅವ್ರು ಹೇಳ್ತಾ ಇದ್ದಾರೆ, ನಿನಗೆ ಅರ್ಧ ದಿವಸದ್ದು ಒಂದು ಫೂಟೇಜ್ ಅಂತ ಕೊಟ್ಟಿದ್ದೀನಲ್ಲ ಸಾಕು ನಿಲ್ಸು ಅಂತ ಕೂಡ ಇಲ್ಲಿ ಹೇಳ್ತಾರೆ. ಸೊ ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.